ಪ್ರೀತಿ ವಿನಾಯಕ ಗೆಳೆಯರ ಬಳಗ ಮಲ್ಲಿಯಪ್ಪನಹಳ್ಳಿಯವರ ವತಿಯಿಂದ ಮೊದಲನೇ ವರ್ಷದ ಕ್ರಿಕೆಟ್ ಟೂರ್ನಿಮೆಂಟ್ ವೇಮಗಲ್ ಕೈಗಾರಿಕಾ ಪ್ರದೇಶದ ಎ ಒನ್ ಟೀ ಸ್ಟಾಲ್ ಹಿಂಭಾಗದ ಮೈದಾನದಲ್ಲಿ ಪ್ರೀತಿ ವಿನಾಯಕ ಗೆಳೆಯರ ಬಳಗ ಮಲ್ಲಿಯಪ್ಪನಹಳ್ಳಿ ಇವರ ವತಿಯಿಂದ ಮೊದಲನೇ ವರ್ಷದ ಕ್ರಿಕೆಟ್ ಟೂರ್ನಿಮೆಂಟ್ಗೆ ಚಾಲನೆ ನೀಡಲಾಯಿತು. ಆಯೋಜಕರಾದ ಪ್ರೀತಿ ವಿನಾಯಕ ಗೆಳೆಯರ ಬಳಗ ಮಲ್ಲಿಯಪ್ಪನಹಳ್ಳಿರವರು ಮಾತನಾಡಿ, ಈಗಾಗಲೇ ಸುಮಾರು ತಂಡಗಳು ಟೂರ್ನಿಮೆಂಟಿನಲ್ಲಿ ಭಾಗವಹಿಸಿದ್ದು, ನಲವತ್ತಕ್ಕೂ ಹೆಚ್ಚು ತಂಡಗಳು ಭಾಗವಹಿಸುವ ನಿರೀಕ್ಷೆ ಇದೆ ಎಂದರು. ಗೆದ್ದಂತಹ ತಂಡಗಳಿಗೆ ಮೊದಲನೇ ಬಹುಮಾನ ಮೂವತ್ತ ಮೂರು ಸಾವಿರದ ಮುನ್ನೂರ ಮೂವತ್ಮೂರು ರು, ಎರಡನೇ ಬಹುಮಾನ ಇಪ್ಪತ್ತೆರಡು ಸಾವಿರದ ಇನ್ನೂರ ಇಪ್ಪತ್ತೆರಡು ರು ಮತ್ತು ಮೂರನೇ ಬಹುಮಾನವಾಗಿ ಹನ್ನೊಂದು ಸಾವಿರದ ನೂರ ಹನ್ನೊಂದು ರು ಟ್ರೋಫಿಗಳನ್ನು ನೀಡಲಾಗುವುದು.
ಬೌಲರ್ ರಾಹುಲ್ ಅವರು ಈಗ ಸಿಂಗಲ್ ಮೂಲಕ ಸಿಂಗಲ್ ಮೂಲಕ ಈ ಬಾಲನ್ನು ಮುಗಿಸಿದ್ದಾರೆ. ಮಣಿ ಅವರ ಅತ್ಯುತ್ತಮವಾದ ಫೀಲ್ಡಿಂಗ್. ಸಿಂಗಲ್ ಸಿಂಗಲ್ ಮೂಲಕ ಈ ಬಾಲ್ಗೆ ರಾಹುಲ್ ರಾಹುಲ್.
ಪ್ರೀತಿ ವಿನಾಯ ಪ್ರೀತಿ ವಿನಾಯಕ ಗೆಳೆಯರ ಬಳಗದಿಂದ ಮಲೆಯಪ್ಪನಹಳ್ಳಿಯಿಂದ ಕಂಪ್ಲೀಟ್ ಇವರ ವತಿಯಿಂದ complete M P L cricket tournament ಅಂತ ನಡ್ಸ್ಕೊಡ್ತಿದ್ವಿ. ಕಂಪ್ಲೀಟ್ ಊರೆಲ್ಲ ಮಲೆಯಪ್ಪನಹಳ್ಳಿ ಎಲ್ಲ ಹುಡುಗರು ಇದ್ದಾರೆ, ಹುಡುಗರು ದೊಡ್ಡವರು ಎಲ್ಲರೂ ಸೇರಿ ಕಂಪ್ಲೀಟ್ ಆಗಿ ಇದಕ್ಕೆ ಆ, ಪ್ರೋತ್ಸಾಹ ಕೊಟ್ಟು ನಡ್ಸ್ಕೊಡ್ತಿದ್ವಿ.
ಇಲ್ಲಿ ಇಲ್ಲಿಗೆ ಬರಬೇಕಾದ್ರೆ ಅಡ್ರೆಸ್?
ಇಲ್ಲಿಗೆ ಬರ್ಬೇಕಂದ್ರೆ ಮಲೆಯಪ್ಪನಹಳ್ಳಿ ಗೇಟ್, ಕುರ್ಗಲ್ ಗೇಟ್ ಬಿಟ್ಟು ಆದ್ಮೇಲೆ ಎ ಒನ್ ಟೀ ಸ್ಟಾಲ್ ಅಂತ ಇದೆ. ಟೀ ಸ್ಟಾಲ್ ಹಿಂದೆನೇ ಇರೋದು ಇದು. ಏ, ಮಲೆಯಪ್ಪನಹಳ್ಳಿ ಮತ್ತೆ ಆ, ಕುರ್ಗಲ್ ಗೇಟ್ ಮಧ್ಯದಲ್ಲಿ ಲೆಫ್ಟ್ ಸೈಡ್ ಅಲ್ಲಿ. ನಾನು ಧನುಷ್ ಅಂತ ಮಲೆಯಪ್ಪನಹಳ್ಳಿಯಿಂದ. ಇದು ಮೊಟ್ಟ ಮೊದಲನೇ ಬಾರಿಗೆ ನಡೆಯುತ್ತಿರೋ ಟೂರ್ನಮೆಂಟ್ ಮಲೆಯಪ್ಪನಹಳ್ಳಿ ಎಂ ಪಿ ಎಲ್ ಅಂತ M P L M P L cricket tournament ಅಂತ ನಡೆಸ್ಕೊಡ್ತಿದೀವಿ. ಇದರಲ್ಲಿ ಇವಾಗ ನಾವು ಫಸ್ಟ್ ಮೂರು ಬಹುಮಾನಗಳು ಇಟ್ಟಿದ್ದೀವಿ. ಮೂರು ಬಹುಮಾನಗಳಲ್ಲಿ ಫಸ್ಟ್ ಬಹುಮಾನ ಒಂದು ಮೂವತ್ತ್ ಮೂರು ಸಾವಿರದ ಮುನ್ನೂರ ಮೂವತ್ಮೂರು ರೂಪಾಯಿ ಫಸ್ಟ್ ಬಹುಮಾನ, ಮತ್ತೆ ಆಕರ್ಷಕ ಟ್ರೋಫಿ ಮತ್ತು ಒಂದು ಟಗರುನ ಇಟ್ಟಿದ್ದೀವಿ. ಸೆಕೆಂಡ್ ಸೆಕೆಂಡ್ ಪ್ರೈಸ್ ಬಂದು ಇಪ್ಪತ್ತೆರಡು ಸಾವಿರದ ಇನ್ನೂರ ಇಪ್ಪತ್ತೆರಡು ರೂಪಾಯಿ first ಮತ್ತು ಆಕರ್ಷಕ ಟ್ರೋಫಿ ಬರುತ್ತೆ. ಮತ್ತೆ ಮೂರನೇ ಬಹುಮಾನ ಹನ್ನೊಂದು ಸಾವಿರದ ನೂರ ಹನ್ನೊಂದು ರೂಪಾಯಿ ಇದೆ ಮತ್ತೆ ಆಕರ್ಷಕ ಟ್ರೋಫಿ ಇದೆ. ಆ, ಇವತ್ತು, ನಾಳೆ, ನಾಳಿದ್ದು ಮೂರು ದಿನ ಟೂರ್ನಮೆಂಟ್ ನಡೀತದೆ. ಮೈನ್ ಆಗಿ ಇವತ್ತು ಸ- ಶನಿವಾರ ಮತ್ತು ಭಾನುವಾರ ನಡ್ಸ್ಕೊಡ್ತಿದೀವಿ. ಕಂಪ್ಲೀಟ್ ಇನ್ ಕೇಸ್ ಏನಾದ್ರು ಇನ್ ಕೇಸ್ ಎಕ್ಸ್ಟೆಂಡ್ ಆಗುತ್ತೆ, ಫೈನಲ್ ಏನಾದ್ರು ಇತ್ತು ಅಂತ ಅಂದ್ರೆ, ಇನ್ ಕೇಸ್ ನಾಳೆ ಟೈಮ್ ಸಾಕಾಗದೆ ಟೈಮ್ ಸಮಯದಲ್ಲಿ ಸೋಮವಾರಕ್ಕೂ ಕೂಡ ಎಕ್ಸ್ಟೆಂಡ್ ಆಗುತ್ತೆ.
ಒಟ್ಟಾರೆಯಾಗಿ ಎಷ್ಟು ತಂಡಗಳು ಭಾಗವಹಿಸಿದೆ?
ಆ, ಒಟ್ಟಾರೆಯಾಗಿ ಮೂ- ನಾವು ಆ, ಆಗ ಇದು ನಾವು ಅನ್ಕೊಂಡಿರೋ ಪ್ರಕಾರವಾಗಿ ಕಂಪ್ಲೀಟ್ ಆಗಿ ಎಸ್ಟಿಮೇಷನ್ ಬಂದು ಮೂವತ್ತರಿಂದ ನಲವತ್ತು ಟೀಮ್ ಬರುತ್ತೆ ಅಂತ ಅನ್ಕೊಂಡಿದೀವಿ.
ಇವ್ ನೋಂದಾಯಿಸಿ ಎಷ್ಟು ಜನ ನೋಂದಾಯಿಸ್ಕೊಂಡಿದ್ದಾರೆ?
ಇವಾಗ ಒಂದು ನಾಲ್ಕೈದು ನಾಲ್ಕರಿಂದ ಐದು ಟೀಮ್ ಇವತ್ತು ಇವಾಗ ಸ್ಟಾರ್ಟ್ ಆಗಿದೆ. ನೋಂದಣಿ ನೋಂದಣಿ ಆಗಿದೆ ಇವಾಗ ನಾಲ್ಕರಿಂದ ಐದು ಟೀಮು. ಇನ್ನೊಂದು ಆರು ಟೀಮು, ಏಳು ಟೀಮ್ ಬರ್ತಿದಾವೆ ಇವತ್ತಿಗೆನೆ. ಒಂದು ಎರಡು ಗಂಟೆ ಅಷ್ಟು ಎರಡು ಗಂಟೆ ಒಳಗಡೆ ಹತ್ತರಿಂದ ಹನ್ನೆರಡು ಟೀಮ್ ನೋಂದಣಿ ಆಗುತ್ತೆ. ಅದಾದ್ಮೇಲೆ ನಾಳೆ ಅಷ್ಟರಲ್ಲಿ ನಲವತ್ತು ಟೀಮು ನಾವು ಎಸ್ಟಿಮೇಷನ್ ಇಟ್ಕೊಂಡಿದೀವಿ.
ಯಾವ ರೀತಿ ನಾಕೌಟ, ಯಾವ ತರ ಮ್ಯಾಚ್?
ನಾಕ್ಔಟ್.
ಗೆಸ್ಟ್ಗಳು ಯಾರನ್ನ ಬರ್ತಾ ಇದ್ದಾರಾ ಮ್ಯಾಚ್?
ಗೆಸ್ಟ್ಗಳೆಲ್ಲ ಬರ್ತಿದ್ದಾರೆ. ವರ್ತೂರ್ ವರ್ತೂರ್ ಪ್ರಕಾಶ್ ಅಣ್ಣವ್ರು ಬರ್ತಿದ್ದಾರೆ, ಸಿ ಎಂ ಆರ್ ಶ್ರೀನಾಥ್ ಅಣ್ಣವ್ರು ಬರ್ತಿದ್ದಾರೆ, ಡಿ I G P Devaraj ಅಣ್ಣವರು ಬರ್ತಿದ್ದಾರೆ.
ಯಾವಾಗ ಸರ್?
ಆ, ವರ್ತೂರ್ ಪ್ರಕಾಶ್ ಅಣ್ಣವರು ಮತ್ತೆ ಸಿ ಎಂ ಆರ್ ಶ್ರೀನಾಥ್ ಅಣ್ಣವರು ಇವತ್ತು ಶನಿವಾರ ಬರ್ತಿದ್ದಾರೆ. ಇನ್ನೇನೊಂದು ಅರ್ಧ ಗಂಟೆಯಲ್ಲಿ ಸಿ ಎಂ ಆರ್ ಶ್ರೀನಾಥ್ ಅಣ್ಣವರು ಮತ್ತೆ ವರ್ತೂರ್ ಪ್ರಕಾಶ್ ಅಣ್ಣವರು ಬರ್ತಿದ್ದಾರೆ. ಡಿ I G P Devaraj ಅಣ್ಣವರು ಬಂದು ನಾಳೆ ಬರ್ತಿದ್ದಾರೆ. ನಾಳೆ ಒಂದು ಹನ್ನೊಂದು ಹನ್ನೊಂದುವರೆಯಿಂದ ಹನ್ನೆರಡು ಗಂಟೆಗೆ ಬರ್ತಿದ್ದಾರೆ.